Hi guys, welcome back to Crazy Couples YouTube channel. ಹೌದು ಹೌದಾ, ಸ್ವಲ್ಪ ಖುಷಿ ಒಳಗೆ ಕಾಣಾಗತ್ತೆ ಇವತ್ತು ಭಾಳ. ಯಾಕಂದ್ರೆ ತಮ್ಮನೇಲಿ ನೋಡಿರ್ತೀರಿ, ಇವತ್ತು ಪಾಪು ಮುಖ ನೋಡ್ತೀನಿ, ನನ್ನ ಮಗನ ಮುಖ ನೋಡ್ತೀನಿ ಇವತ್ತು. ಅದಕ್ಕೆ ಒಂದು ಸ್ವಲ್ಪ ಪೂಜೆಗಳದಾವು, ಪೂಜೆ ಮಾಡ್ಬೇಕು ಇವತ್ತು. ಹೋಗಿ ಅದಕ್ಕೆ ಏನೇನು ಬೇಕು ಸಂತಿ ಮಾಡ್ಕೊಂಡು ಬರ್ತೀವಿ, ಜಳಕ ಗಿಳ್ಕ ಮಾಡಿ ಹೋಗ್ತೀವಿ. ಬರ್ರಿ, ಪಾಪು ಮುಖ ನೋಡ್ತೀನಿ ಇವತ್ತು. ನೋಡಿಂದ ವಾಪಸ್ ಆಮೇಲೆ ಮಾತಾಡೋಣ ಬರ್ರಿ. ಡೈರೆಕ್ಟ್ ಫಸ್ಟ್ ಬಜಾರ್ಗೆ ಬಂದೀವಿ ಈಗ ಮುಂಜಾನೆ ಎದ್ದು ನವಧಾನ್ಯ ತಗೊಳಕ. ನೋಡ್ರಿ, ಇಲ್ಲಿ ಒಂದು ಹದಿನೈದು ಧಾನ್ಯ ಅದಾವು, ನಮ್ಗೆ ನವಧಾನ್ಯ ಸಾಕು. ಏನಿ ನೋಡ್ರಿ, ಈ ಥರ ಇದ್ರೆ ಅಲ್ಲಂತ ಫುಲ್ ಬ್ಯಾಳೆ ಆದ್ರೆ ಬರ್ದಲ್ರಿ, ಈಗ ಪೂರಾ ಧಾನ್ಯನೇ ಇರ್ಬೇಕು ಅದು.
ಬ್ಯಾರೆ ಬರ್ದು
ಈ ಥರ ಕಾಳಿದ್ರ ನಾಲ್ಕಾಗ್ಯಾವ. ಧಾನ್ಯಗಳನ್ನ ಇಟ್ಟು ನಾನು ದೀಪ ಪಾಪು ಮೂರು ಜನ ಪೂಜೆ ಮಾಡಿ ಅದನ್ನ ಗುರುಗಳಿಗೆ ಕೊಡ್ಬೇಕಂತ. ಆ ಕೆಳ ತಳಗಾಕಿ ಪಾಪು ತೊಳೆದು ಅದೆಲ್ಲ ತೋರಿಸ್ತೀನಿ ಬರ್ರಿ ಮನೆಗೆ ಹೋಗಿ ನೋಡಮ್ಮ. ಜಲ್ದಿ ಎದ್ದು ಬಂದ್ಬಿಟ್ಟಿವಿ, ನಾಷ್ಟ ಮಾಡಿಲ್ಲ, ಅದಕ್ಕೆ ನಾಷ್ಟ ಮಾಡಲ್ ಕೊಟ್ಟ ಮಾಡಕ್ಕೆ ಹೋಟೆಲ್ಗೆ ಬಂದ್ವಿ. ಇವತ್ತು ಬಂದೀವಿ. ಎಷ್ಟು ದಿನ ಆಗಿತ್ತು ಹಿಂಗೆ ಹೋಟೆಲ್ ಪಟೇಲ್ ನಾಷ್ಟ ಗೀಷ್ಟ ಬರಲ್ಲ ನಾವು. ಸ್ವಲ್ಪ ಹೊಟ್ಟೆ ಹಸ್ತಿದ್ರಿಂದ ಬಂದೀವಿ. ಅದು ತೊಗೊಂಡು ಮರ ತೊಗೊಂಡು ಜಂಪರ್ ಪೀಸ್ ತೊಗೊಂಡಿವಿ, ಮರ ತೊಗೊಂಡು ಒಂದು ರಿಂಗ್ ತೊಗೋಬೇಕು ನನ್ನ ಮಗಗೆ ರಿಂಗ್, ಬೆಳ್ಳಿದ ರಿಂಗ್ ಅಂತ ತೊಗೊಂಡು ಹೋಗಿ ತೊಟ್ಲ ಹಾಕಿ ಮಾರಿ ನೋಡೋದ. ಈಗ ದೋಸೆ ಬಂತು, ದೋಸೆ ಆರ್ಡ್ರ್ ಮಾಡಿದ್ವಿ. ಮಸಾಲೆ ದೋಸೆ ಕೊಟ್ರಿ?
ದೋಸೆ ಕೊಟ್ಟು ಮಸಾಲೆ ದೋಸೆ.
ದೋಸೆ ಹೇಳಿದ್ವಿ ಅಣ್ಣ, ಮಸಾಲೆ ದೋಸೆ ಎರಡು ದೋಸೆ ಒನ್ ಟೆನ್ ರುಪೀಸ್ ಬೆಂಗಳೂರಾಗ ಒಂದೇ ದೋಸೆ.
ಡಿನ್ನರ್ ತಾಕ
ನೋಡ್ರಿ, ಒಂದು ರಿಂಗ್ ತಂದಿನ, ರಿಂಗು, ಒಂದು ಮರ, ಜಂಪರ್ ಪೀಸು, ಇದಿಷ್ಟು ಪೂಜೆ ಸಾಮಾನು ಇಲ್ಲೇ ಇರಲಿ.
ಡಿನ್ನರ್
ಕೆಲಸ ಹೆಂಗೆ ನಡದೈತೆ ನೋಡ್ರಿ ಇಬ್ಬರದು ಇವತ್ತು.
ಹಾಕೊಂಬಿಡ.
ಇದ್ರ ಬೇಬಿ ಸಾಮಾನು ಫೈನಲಿ ಅಂತೀವಿ. ಈಗ ಎಲ್ಲರೂ ರೆಡಿ ಆಗಿವಿ, ಎಲ್ಲ ರೆಡಿ ಐತಿ, ಪೂಜೆ ಗೀಜೆಕ್ಕೆಲ್ಲ ರೆಡಿ ಐತಿ. ಪೂಜೆ ಗೀಜೆ ಮಾಡ್ತಾರ ಮಾಡಿ ಒಂದು ಐದು ರೂಪಾಯಿ
ಒಂದು ಸರಿ ಕೊಡು ತೊಂಬರು.
ಏನು
ಅರ್ಶಿನ.
ಪೂಜೆ ಮಾಡ್ಬೇಕಾ ಮತ್ತೆ?
ಸರಿ
ಏಯ್ ತಡಿ. ಏಯ್
ಕಟ್ಟಿ ಬರ್ರಿ, ಯಾರು ಪೂಜೆ ಮಾಡೋ?
ಪೂಜೆ ಮಾಡೋರು ಯಾರು? ನೀವು ಮಾಡ್ಬೇಕು ಕುಂತ.
ಹೊರಗೆ.
ಪಾದಕ್ಕೆ ನೀರು ಹಾಕಿ, ಪಾದಕ್ಕೆ. ಹಾಂ, ಹಂಗ.
ಹಾಂ, ಅಲ್ಲಿ ಕೊಡ್ರಿ, ಕಾಯಿ ಚೀಲ ಕೊಡ್ರಿ, ಅಲ್ಲಿ ಅಂಗಡಿಯಾಗ ಕೊಟ್ಟು ಬಿಡ್ರಿ. ಹಿಂದೆ ಹಿಂದೆ ಮಾಡೋ, ಹಿಂದೆ ಸ್ವಲ್ಪ ಇಡ್ರಿ.
ಮಾಡು. ಹಾಕೋ ಅದ್ರಾಗ ಬೇಡ, ಎಲ್ಲ ಉದ್ಧಾರ ಆತ್ ನೋಡು.
ಹ್ಞೂ ಹ್ಞೂ ಕಾಲಿಗೆ ಪೂಜೆ ಮಾಡ್ರಿ. ಅಲ್ಲೊಂದು ಸ್ವಲ್ಪ
ಹಿಂದೆ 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 ಕೊಳಗಕ್ಕ.
ನೊಣ ಅದಾವ್ರಿ. ಹಾಂ, ಸ್ವಲ್ಪ ಸ್ವಲ್ಪ. ಹಾಂ, ಹಿಂದೆ ಇಲ್ಲಿ ಮಾಡಿ, ಇಲ್ಲಿ. ಹಾಂ, ತಗೋರಿ, ಕುಂಕುಮ ತಗೋರಿ, ಈ ಬತ್ತಿ.
ಹಣಿಮ್ಯಾಗ ಹಣಿಮ್ಯಾಗ ಇಟ್ಟು, ಹಣಿಮ್ಯಾಗ. ಹ್ಞೂ.
ಹಾಂ, ಸಾಕು ಸಾಕು. ಮೊದಲು ಇದಕ್ಕೆ ಹಚ್ಚಿ, ಅದಕ್ಕೆ ಹಚ್ಚಿರಿ. ಹಾಂ, ಬಾಯ್ ಹೋಗಿ ಆ ಕಡೆ ಕೈಯಾಗ ಹಾಕು.
ಸಾವಕಾಶ ಮಾಡ್ರಿ, ಅರ್ಧ ಬರ್ಧ ಮಾಡಬೇಡ್ರಿ. ಕರೆಕ್ಟಾಗಿ ಆಕಳ ಪೂಜೆ ಮಾಡ್ಬೇಕು ಮೊದಲ.
ಹತ್ತಿರಿ ಕೊಡಿ ತುಂಬ ಮೂರನೇ ಬಾರ್. ಹ್ಞೂ, ಸಾರಿ. ಹ್ಞೂ, ಹ್ಞೂ, ಒಳಗೆ ಹಚ್ಚಿರಿ ಪಾದ. ಹಾಂ, ಅಷ್ಟು ಕಡೆ. ಹಾಂ, ಹಿಂದೆ ಹನಿಗೆ ಹನಿಗೆ. ಹಾಂ, ಐದು ಬಾರ್. ಹತ್ತು. ಇನ್ನೊಂದು. ಹಾಂ, ಹಿಂಗೆ ಹಿಂಗೆ ಕಾಲಿಗೆ ಬಿಸಿಲಾರ್ದಂತ ಹಚ್ಕಂಡೆ. ಆಯ್ತು, ಸರಿ ಸರಿ.
ಈ ಕಡೆ ಕೆಳಕ್ ಮರ ಏನಾದ್ರು ಅದಕ್ಕೆ ಹೇಳಿ ನಾನು ಹಿಂಗೆ ಮರ ಈ ಕಡೆ ಮರ ಹಿಂಗೆ.
ಹಾಂ, ಹ್ಞೂ, ಬರ್ರಿ. ಒಳಗೆ ಕೊಟ್ರಿ, ಒಳಗೆ ಕೊಟ್ರಿ. ಮೂರು ಸಲ ಇಳಿದ್ರಿ ಕಾಲು. ನೀವು ಇಳಿರಿ.
ಇವ್ರು ಇವ್ರೇ ಹೊಡಿಬೇಕು.
ಹಾಂ, ಮೂರು ಸಲ ಇಳಿರಿ. ಸರಿ ಬರ್ರಿ, ಸ್ವಲ್ಪ ಸ್ವಲ್ಪ ಬರ್ರಿ. ಸರಿ, ನೀವು ಒಳಗೆ ಬರಲಿ.
ಹಾಂ,
ನಡಿಯೋ, ಮಲ್ಕ ಬಾ, ಮಲ್ಕ ಬಾ.
ಸರಿ ಪಾಪ ಸಾಲ.
ಹಾಂ, ಹೌದು ಹೌದು, ಹಾಂ, ಹೌದು ಹೌದು, ಹಾಂ. ಎಲ್ಲ ಕೂಸು.
ಕೈ ಗ್ಲಾಸ್ ಮುಚ್ಚಿ ಕಣ್ಣು ಮುಚ್ಚಿ ನಾನು. ಗೈಸ್, ಫೈನಲಿ ಫೈನಲಿ ಪಾಪು ಮುಖ ನೋಡಿದೆ. ನಿನ್ನೆ ನೋಡಿದೆ ಪಾಪು ಮುಖ. ಪೂಜೆ ಗೀಜೆ ಎಲ್ಲ ಮಾಡಿ ಅದಕ್ಕೆ ರಿಂಗ್ ಹಾಕಿ ಮುಖ ನೋಡಿದೆ. ಹ್ಮ್, ಖುಷಿ ಆಯ್ತು. ಏನು ಹೇಳ್ಬೇಕು, ಹೆಂಗೈತಿ ಹೆಂಗಿಲ್ಲ ಎಲ್ಲ ಎಲ್ಲ ಏನು ಹೇಳಿ. ಹ್ಞೂ, ಚಂದ ಐತಿ. ಯಾರಂಗೈತಿ ಯಾರಂಗಿಲ್ಲ ನೀವೇ ಹೇಳ್ಬೇಕು ಫೇಸ್ ರಿವೀಲ್ ಆಗಿಂದ. ನಾನು ಪಾಪು ಮುಖ ನೋಡೋದಿತ್ತು, ನೋಡಿದೆ, ಖುಷಿ ಆಯ್ತು ಗೈಸ್. ನನಗಂತೂ ಭಾಳ ಖುಷಿ ಆಯ್ತು ಪಾಪು ಮುಖ ನೋಡಿ ಇವತ್ತು.
ಗೈಸ್, ಡೈರೆಕ್ಟ್ ಈಗ ಊಟ ಮಾಡಾಕತ್ತೀನಿ, ಈಗ ಲಾಗ್ ಮಾಡಾಕತ್ತೀನಿ. ಚಂತನ ಪಾಪುನ ನೋಡ್ಕೋತ ಪಾಪು ಮುಂದೆ ಕುಂತು ಲಾಗ್ ಮಾಡೋಕ್ಕೂ ಆಗಿಲ್ಲ, ಬೇರೆ ವಿಡಿಯೋನೂ ಮಾಡೋಕ್ಕಾಗಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ಇವತ್ತು ನಾವ್ ಬಂದಾನ, ಬರೋಣ ಸೀದಾ ಪಾಪು ನೋಡಕ್ಕೆ ಹೋಗ್ತಾನ.
ಶಿವ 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 ಪರಮಾತ್ಮ ಶ್ರೀಮಂತ.
ಹ್ಞೂ ಹ್ಞೂ ಯಾರು ಶ್ರೀಮಂತ? Good morning guys. ಈ ಲಾಗ್ ನಾನು ಮಾಡಾಕತ್ತಿದ್ದು ಎಷ್ಟು ದಿನ ಆಯ್ತಂದ್ರೆ ಮೂರು ದಿನ ಆಯಿತು. ಫಸ್ಟ್ ದಿನ ನಾ ಇದು ಪೂಜೆ ಗೀಜೆ ಮಾಡಿ ಮುಖ ನೋಡಿದ್ನಲ್ಲ, ಅವತ್ತು ಹಂಗೆ ನೈಟ್ ಬಿಟ್ಬಿಟ್ಟೆ. ನೆಕ್ಸ್ಟ್ ಡೇ ಎದ್ದು ನಿನ್ನೆ ಒಂದು ಸ್ವಲ್ಪ ಲಾಗ್ ಮಾಡಿದೆ ಬೆಳಗ್ಗೆ, ಮತ್ತು ನೈಟ್ ಊಟ ಮಾಡುವಾಗ ಮಾಡಿದೆ. ವಾಪಸ್ ಈಗ ಮಾಡಾಕತ್ತೀನಿ. ಹೆಂಗಾಗೈತೆ ಅಂದ್ರೆ ಟೈಮು ಹೆಂಗಾಗೈತೆ ಅಂದ್ರೆ ಪಾಪುನ ಸಂಭಾಳ್ಸೋದ್ರೊಳಗೆ ಟೈಮ್ ಹೊಂಟುಬಿಟ್ಟೈತಿ. ಪಾಪುನ ಸಂಭಾಳ್ಸೋದು ಎಷ್ಟು ಕಷ್ಟ ಅಂತ ಈಗ ಗೊತ್ತಾಗತ್ತೆ, ಗೊತ್ತಾಗಕತ್ತೈತಿ. ಯಾಕಂದ್ರೆ ಸ್ವಲ್ಪ ದೊಡ್ಡ ಆಗಿಂದ ಸಂಭಾಳ್ಸೋದು ಬೇರೆ, ಈಗ ಸಣ್ಣದಿಂದ ಸ್ವಲ್ಪ ದೊಡ್ಡ ಆಗೋ ಮಟ್ಟ ಸಂಭಾಳ್ಸೋದೇ ಬೇರೆ. ಭಾಳ ಕಷ್ಟಪಡಕತ್ತೀನಿ, ಭಾಳ ಸ್ಟ್ರಗಲ್ ಮಾಡಾಕತ್ತೀನಿ ಪಾಪುನ ಸಂಭಾಳ್ಸಕ್ಕೆ. ಪಾಪುನ ಸಂಭಾಳಿಸ್ಬೇಕು, ಮನ್ಯಾಂದೆಲ್ಲ ಕೆಲಸ, ಮನೆಯವು ಅಲ್ಲಿ ಇಲ್ಲಿ ಹೋಗೋದು. ನಾನು ನಮ್ಮಣ್ಣ ಇಬ್ಬರೇ ಓಡಾಡಕತ್ತೀವಿ. ಎಲ್ಲಿ ಹೋದ್ರು ಭಾಳ ಗಜಿ ಬಿಜಿ ಗಜಿ ಬಿಜಿ ಓಡಾಡೋದು, ಆ ಕಡೆ ಹೋಗಿ ಈ ಕಡೆ ಹೋಗಿ, ಇದು ಮಾಡು ಅದು ಮಾಡು, ಮನೆಗೆ ಬರೋಣ ಫ್ರೀ ಇಲ್ಲ, ಅಲ್ಲಿ ಹೋಗಿ ಇಲ್ಲಿ ಬಾ. ಭಾಳ ಅಂದ್ರೆ ಭಾಳ ಬ್ಯುಸಿ ಆಗ್ಬಿಟ್ಟಿನಿ ಗೈಸ್ ನಾನು. ಪ್ರೇಮ್ ಫುಲ್ ಬ್ಯುಸಿ ಆಗಿಬಿಟ್ಟೆನಿ ಈಗ. ಇಷ್ಟು ಬ್ಯುಸಿ ನಾನು ಯಾವತ್ತೂ ಇದ್ದಿದ್ದಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿನಿ ಈಗ. ನನಗೆ ವಿಚಿತ್ರ ಆಗದೆ, ಒಂದು ನಿಮಿಷನೂ ರೆಸ್ಟ್ ಇರ್ಲಾರ್ದಂಗೆ ಕೆಲಸ ಐತಲ್ಲ ಅಂತ. ಬಟ್ ಹಿಂಗೆ ಒಂಥರ ಖುಷಿ ಐತಿ. ಒಬ್ಬನೇ ಇದ್ದ ನಾರ್ಮಲ್ ಆಗಿದ್ದಾಗ ಕುಂತು ಬಿಡ್ತಿದ್ದೆ ಸುಮ್ಮ ಫೋನ್ ನೋಡಿಕೊಂಡು, ಇಲ್ಲ ಏನ್ರ ಕೆಲಸ ಇದ್ರೆ ಕೆಲಸ ಮಾಡಿಕೊಂಡು. ಈಗ ಹಂಗಿಲ್ಲ, any time work, any time ಕೆಲಸ ಮಾಡ್ಬೇಕು ಈಗ, ಹಿಂಗಾಗೈತಿ. ಗುಬ್ಬಿ ನೋಡ್ರಿ, ಇವು ಚಿಟ್ಗುಬ್ಬಿ ಅಂತಿದ್ರಿ ಇವಕ್ಕೆ ನಮ್ಮ ಕಡೆ. ಅಯ್ಯೋ ಹೋಯ್ತು ನೋಡ್ರಿ, ಇಷ್ಟು ಕಟ್ಟಿ ಕಟ್ಟ್ಯಾರ. ಈಗ ಪೈಖಾನಿ ಟಾಯ್ಲೆಟ್ ಕಟ್ಟಬೇಕು. ಟಾಯ್ಲೆಟ್ ಈಗೇನು ಅವಶ್ಯಕತೆ ಇದ್ದಿದ್ದಿಲ್ಲ, ಆದ್ರೂ ಮುಂದಾದರೂ ಬೇಕಂತ ಟಾಯ್ಲೆಟ್ ಕಟ್ಕೊಳಕತ್ತೀವಿ. ಟಾಯ್ಲೆಟ್ ಕಟ್ಕೊಂಡು ಫಸ್ಟ್ ನನ್ನ ಮಗನ ಕೈಲೇನೆ ಬೋಣಿಗೆ ಮಾಡಿಸ್ಬೇಕು ಅದನ್ನು ಟಾಯ್ಲೆಟ್ ಒಳಗೆ. ಕಟ್ಸ ಕಟ್ಸಾಕತ್ತಿದ್ದೆ ಅವನ ಸಂಬಂಧ ಅಲ್ಲ, ಅದಕ್ಕೆ ಫಸ್ಟ್ ಅವನ ಸಂಬಂಧೇ ಅವನಿಗೆ ಬೋಣಿಗೆ ಮಾಡಿಸ್ಬೇಕು ಟಾಯ್ಲೆಟ್ ಒಳಗೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಒಂದು ದೊಡ್ಡ ವಿಷಯ ಶೇರ್ ಮಾಡೋದೈತೆ ನಿಮ್ಮ ಜೊತೆ, ಅದ್ರ ಬಗ್ಗೆ ಮಾತಾಡ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುಮು. ವ್ಲಾಗ್ ಮಾಡೋಕೆ ಟೈಮ್ ಸಿಕ್ಕಿಲ್ಲ ಅಂದರೂ ವ್ಲಾಗ್ ಮಾಡ್ತಿರ್ತೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮ್ರಿ ಗೈಸ್. ಅಲ್ಲಿವರೆಗೂ love you all, take care, bye bye guys.